ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಖಗ್ರಾಸ ಚಂದ್ರಗ್ರಹಣ ಇಂದು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಗೋಚರ. ಸಶಕ್ತ ಜೀವನಕ್ಕಾಗಿ ಸರಿಯಾದ ಆಹಾರ ಧ್ಯೇಯ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹ ಸಂಪನ್ನ. ಸರಕು ಮತ್ತು ಸೇವಾ ತೆರಿಗೆ ಪರಿಷ್ಕರಣೆ ಕೃಷಿ, ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಹಲವು ಲಾಭ, ಆರ್ಥಿಕ ತಜ್ಞರ ಅಭಿಮತ. ಇಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ. ಈಗ ವಾರ್ತೆಗಳ ವಿವರ. ಪೂರ್ಣ ಚಂದ್ರಗ್ರಹಣ ರಕ್ತವರ್ಣದಲ್ಲಿ ಗೋಚರಿಸಿದ ಹಿನ್ನೆಲೆ ರಕ್ತಚಂದ್ರಗ್ರಹಣ ಅಥವಾ ಖಗ್ರಾಸ ಚಂದ್ರಗ್ರಹಣ ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷದಿಂದ ಆರಂಭವಾಗಿ ಇಂದು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಗೋಚರಿಸಿತು. ಈ ವರ್ಷದ ಕೊನೆಯ ಚಂದ್ರಗ್ರಹಣದ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಹುಬ್ಬಳ್ಳಿ ತಾಲೂಕು ಕುಸುಗಲ್ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕ ಸಂಜೀವ್ ಕುಮಾರ್ ಭೂಶೆಟ್ಟಿ.
ಚಂದ್ರಗ್ರಹಣ ನಿಸರ್ಗದತ್ತ ವಿದ್ಯಮಾನ ನಮ್ಮ ರಾಜ್ಯದಲ್ಲಿ ಹನ್ನೊಂದು ಗಂಟೆಯಿಂದ ಹನ್ನೆರಡು ಇಪ್ಪತ್ತೆರಡರವರೆಗೆ ಪೀಕ್ ಅಂತೇವಲ್ಲ, ಹೈ. ಈ ಸಂದರ್ಭದಲ್ಲಿ ಏನಂದ್ರೆ ಸಾಮಾನ್ಯವಾಗಿ ಈ ಚಂದ್ರ ಕೆಂಪಾಗಿ ಕಾಣ್ತಾ ಇರ್ತಾನೆ. ಭೂಮಿಯಿಂದ ಮೂರು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಚಂದ್ರ ಭೂಮಿಯ ಎಲ್ಲಾ ನೆರಳಿನ ಪ್ರದೇಶದಲ್ಲಿ ಬಂದು ಸೇರ್ತಾ ಇರ್ತಕ್ಕಂಥದ್ದು ಮತ್ತು ಸೂರ್ಯನಿಂದ ಏನು ಬರ್ತಿರ್ತಕ್ಕಂಥ ಏನು ಬೆಳಕಿನಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಬಣ್ಣಗಳು ಏನಿದಾವೆ ಅವು ಭೂಮಿಯ ವಾಯುಮಂಡಲವನ್ನ ಹೊಕ್ಕು ವಾಯುಮಂಡಲದಲ್ಲಿ ಚಲಿಸಲಾಗದೆ ಕಾರಣ ಅವುಗಳ ತರಂಗಾಂತರ ಬಹಳ ಕಡಿಮೆ ಇರುವುದರಿಂದ ನೀಲಿ, ಹಸಿರು ಬಣ್ಣಗಳು ಚೆದುರು ಹೋಗ್ತಾವು. ಆದರೆ ಕೆಂಪು ವರ್ಣ ಮಾತ್ರ ಅತ್ಯಂತ ಹೆಚ್ಚಿನ ವೇವ್ ಲೆಂಗ್ತ್ ಅಂದ್ರೆ ತರಂಗಾಂತರವನ್ನು ಹೊಂದಿರುವುದರಿಂದ ಈ ಭೂಮಿಯ ವಾತಾವರಣದಲ್ಲಿ ತೂರಿಕೊಂಡು ಹೋಗಿ ಚಂದ್ರನ ಮೇಲೆ ಬಿದ್ದ ಚಂದ್ರ ಕೆಂಪಾಗಿ ಕಾಣ್ತಾನೆ.
ಸಶಕ್ತ ಜೀವನಕ್ಕಾಗಿ ಸರಿಯಾದ ಆಹಾರ ಧ್ಯೇಯದೊಂದಿಗೆ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹ ಭಾನುವಾರ ಸಂಪನ್ನಗೊಂಡಿತು. ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ಸಾರಥ್ಯದಲ್ಲಿ ಅಪೌಷ್ಟಿಕತೆಯನ್ನು ಎದುರಿಸಲು ಪೌಷ್ಟಿಕಾಂಶ ಸಪ್ತಾಹ ರಾಜ್ಯಾದ್ಯಂತ ಆಚರಿಸಲಾಯಿತು. ಐದು ಲಕ್ಷ ಎಪ್ಪತ್ತೈದು ಸಾವಿರದ ಐನೂರ ಐವತ್ತೊಂದು ಕಾರ್ಯಕ್ರಮಗಳನ್ನು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಆಯೋಜಿಸಿ ಮಹಿಳೆಯರು ಹಾಗೂ ಮಕ್ಕಳಲ್ಲಿ ಉತ್ತಮ ಆರೋಗ್ಯಯುತ ಜೀವನಕ್ಕಾಗಿ ಪೌಷ್ಟಿಕಾಂಶಯುಕ್ತ ಆಹಾರ ಪದ್ಧತಿಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಮಗುವಿನ ಆರೋಗ್ಯ ಹಾಗೂ ಪೌಷ್ಟಿಕತೆ ಧ್ಯೇಯದೊಂದಿಗೆ ಎಂಟನೇ ರಾಷ್ಟ್ರೀಯ ಪೋಷಣ್ ಮಾಹ್ ಈ ತಿಂಗಳ ಹನ್ನೆರಡರಿಂದ ಅಕ್ಟೋಬರ್ ಹನ್ನೊಂದರವರೆಗೆ ದೇಶಾದ್ಯಂತ ನಡೆಯಲಿದೆ. ಈ ಕುರಿತು ಒಂದು ವರದಿ.
ಕಿತ್ತೂರು ಕರ್ನಾಟಕದ ಏಳು ಹಾಗೂ ಕಲ್ಯಾಣ ಕರ್ನಾಟಕದ ಆರು, ಒಟ್ಟು ಹದಿಮೂರು ಜಿಲ್ಲೆಗಳಲ್ಲಿ ಹದಿಹರೆಯದ ಹೆಣ್ಣು ಮಕ್ಕಳು, ಯುವತಿಯರು, ಗರ್ಭಿಣಿಯರು, ಬಾಣಂತಿಯರು ಹಾಗೂ ಶೈಶವಾವಸ್ಥೆ ಶಿಶುಗಳಲ್ಲಿ ಅಪೌಷ್ಟಿಕತೆ ಮತ್ತು ರಕ್ತಹೀನತೆ ಸಮಸ್ಯೆ ಕಳವಳ ಹುಟ್ಟಿಸುವಂತಿದ್ದು, ಕಾಳಜಿಪೂರ್ವಕ ಆರೈಕೆಯನ್ನು ಆದ್ಯತೆಯ ಮೇಲೆ ಬಯಸುತ್ತದೆ. ಪೌಷ್ಟಿಕಾಂಶ ತಜ್ಞರು, ಆಹಾರ ಶಾಸ್ತ್ರಜ್ಞರ ಪ್ರಕಾರ ಸಮತೋಲಿತ ಮತ್ತು ಪೌಷ್ಟಿಕಾಂಶಯುಕ್ತ ಆಹಾರ ಸೇವಿಸದೆ ನಿತ್ಯದ ಆಹಾರದಲ್ಲಿ ಹಣ್ಣು, ಕಾಯಿಪಲ್ಯ ಮತ್ತು ಮೊಳಕೆ ಕಾಳುಗಳು, ಸಿರಿಧಾನ್ಯಗಳ ಮೌಲ್ಯವರ್ಧಿತ ಖಾದ್ಯ ಬಳಕೆಯನ್ನು ವರ್ಜಿಸಿರುವುದೇ ಅಪೌಷ್ಟಿಕತೆ ಮತ್ತು ರಕ್ತಹೀನತೆಗೆ ಬಹುಮುಖ್ಯ ಕಾರಣವಾಗಿದೆ. ಅಪೌಷ್ಟಿಕತೆ ಮತ್ತು ರಕ್ತಹೀನತೆ ಸಂಬಂಧಿ ಅನಾರೋಗ್ಯ ಸಮಸ್ಯೆ ನಿವಾರಿಸಲು ಮಾತ್ರೆಗಳ ಸೇವನೆ ಪರಿಹಾರವಲ್ಲ, ಸಮತೋಲಿತ ಆಹಾರ ಸೇವನೆಯೊಂದೇ ಹಾದಿ ಎನ್ನುತ್ತಾರೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಆಹಾರ ವಿಜ್ಞಾನ ವಿಭಾಗದ ಪ್ರಾಧ್ಯಾಪಕಿ ನಿರ್ಮಲಾ ಏಣಗಿ.
ಸಮತೋಲನ ಆಹಾರದ ಉತ್ತಮ ಬಳಕೆಯಿಂದ ಮತ್ತು ಪ್ರಾದೇಶಿಕ ಆಹಾರಗಳ ಬಳಕೆಯಿಂದ ಸರಳ ವಿಧಾನಗಳಿಂದ ಕಬ್ಬಿನಾಂಶ ಹೀರಿಕೊಳ್ಳುವಿಕೆಯನ್ನು ಹೆಚ್ಚಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಅಕ್ಕಿ, ಗೋಧಿ, ಸಿರಿಧಾನ್ಯಗಳು, ಜೋಳ ನಮಗೆ ಶಕ್ತಿಯ ಜೊತೆಗೆ ದೇಹಕ್ಕೆ ಕಬ್ಬಿನಾಂಶವನ್ನು ಸಹ ಒದಗಿಸುವು. ಏಕದಳ ಧಾನ್ಯಗಳ ಹೊಟ್ಟಿನ ಭಾಗದಲ್ಲಿ ಕಬ್ಬಿನಾಂಶ ಇರುವುದು. ಸಿರಿಧಾನ್ಯಗಳಿಂದ ತಯಾರಿಸಿದ ಅನ್ನದಲ್ಲಿ ಕಬ್ಬಿನಾಂಶ ಹೆಚ್ಚಿರ್ತದೆ. ಇಡಿಯಾದ ಕಾಳಿನಿಂದ ನಾವು ಏನ್ ಮಾಡ್ಬೋದು, ಹಿಟ್ಟುಗಳನ್ನ ತಯಾರಿಸಿ ಚಪಾತಿ ಮತ್ತು ರೊಟ್ಟಿಗಳನ್ನ ಬಳಸಬಹುದು. ಏಕದಳ ಧಾನ್ಯಗಳಿಂದ ತಯಾರಿಸಿದ ಹಿಟ್ಟಿಗೆ ಬೇರೆ ಬೇರೆ ತರಹದ ಸೊಪ್ಪುಗಳನ್ನು ನಾವು ಅದಕ್ಕೆ ಹಾಕ್ಬೋದು. ಅಂದ್ರೆ ಸೊಪ್ಪುಗಳಲ್ಲಿ ಕಬ್ಬಿನಾಂಶ ಜಾಸ್ತಿ ಇರ್ತದೆ, ಊಟಕ್ಕೆ ಜೊತೆಗೆ ಒಂದು ರುಚಿನೂ ಜಾಸ್ತಿ ಕೊಡ್ತದೆ. ದ್ವಿದಳ ಧಾನ್ಯಗಳಲ್ಲಿಯೂ ಸಹ ಎಲ್ಲಾ ತರದ ಬೇಳೆಕಾಳುಗಳಲ್ಲಿ ಸಹ ಕಬ್ಬಿನಾಂಶ ಕಂಡು ಬರ್ತದೆ. ಮೊಳಕೆ ಒಡಿಸಿ ಸೇವಿಸುವುದರಿಂದ ಅದರಲ್ಲಿ ಜೀವಸತ್ವ ಸಿ ಹೆಚ್ಚಿ ಕಬ್ಬಿನಾಂಶ ದೇಹಕ್ಕೆ ಸರಳವಾಗಿ ಲಭ್ಯವಾಗುವುದು. ಧಾನ್ಯಗಳ ಜೊತೆಗೆ ಸೊಪ್ಪನ್ನು ಸೇರಿಸಬೇಕು. ತರತರದ ತಾಲಿಪಟ್ಟುಗಳನ್ನ ನಾವು ಮಾಡ್ಬೋದು. ಇದ್ರ ಜೊತೆಗೆ ತರಕಾರಿಗಳನ್ನು ಸಹ ನೀವು ಹಾಕ್ಬೋದು. ಕಬ್ಬಿನಾಂಶ ಭರಿತ ಆಹಾರ ಆಗ್ತದೆ. ಹಾಲು, ಹಾಲಿನ ಪದಾರ್ಥಗಳಾದ ಮೊಸರು, ಮಜ್ಜಿಗೆ ಮತ್ತು ಪನೀರ್ ಬಳಸಿ ನೀವು ತರತರದ ಪದಾರ್ಥಗಳನ್ನ ಮಾಡ್ಕೋಬಹುದು.
ಹುಬ್ಬಳ್ಳಿಯ ಎಫ್ಎಚ್ ಜಕ್ಕಪ್ಪನವರ್, ಚಿಕ್ಕಮಗಳೂರಿನ ಆರತಿ ಕೃಷ್ಣ, ಮೈಸೂರಿನ ಕೆ ಶಿವಕುಮಾರ್ ಹಾಗೂ ಬೆಂಗಳೂರಿನ ರಮೇಶ್ ಬಾಬು ಅವರನ್ನು ವಿಧಾನ ಪರಿಷತ್ ನಾಮನಿರ್ದೇಶಿತ ಸದಸ್ಯರಾಗಿ ನೇಮಿಸಲು ರಾಜ್ಯ ಸರ್ಕಾರ ಸಲ್ಲಿಸಿದ್ದ ಪ್ರಸ್ತಾವಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅಂಕಿತ ಹಾಕಿದ್ದಾರೆ. ಈ ಕುರಿತು ರಾಜ್ಯ ಪರಿಪತ್ರ ಪ್ರಕಟಿಸಲಾಗಿದೆ. ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ನಿಮ್ಮ ಅನುಕೂಲಕರ ಸಮಯದಲ್ಲಿ ಆಕಾಶವಾಣಿ ಸುದ್ದಿಗಳನ್ನು ಆಲಿಸಲು ನಮ್ಮ ಯೂಟ್ಯೂಬ್ ಚಾನೆಲ್ Akashvani News Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.
ನಮ್ಮೆಲ್ಲ ಕೇಳುಗರು ನಮ್ಮ ಫೇಸ್ಬುಕ್ ಖಾತೆ Akashvani R N U Bengaluru hyphen Dharwad ಮತ್ತು ನಮ್ಮ ಟ್ವಿಟರ್ ಖಾತೆ at A I R news underscore ಕನ್ನಡವನ್ನು ಅನುಸರಿಸಿ.
ಪ್ರಾದೇಶಿಕ ಸುದ್ದಿ ವಿಭಾಗ ಬೆಂಗಳೂರು ಹಾಗೂ ಧಾರವಾಡದ ಎಲ್ಲಾ ಸುದ್ದಿ ಸಂಚಿಕೆಗಳು ನಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಲಭ್ಯವಿರುತ್ತವೆ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಕೇಂದ್ರ ಮಂಡಳಿಯಿಂದ ಎರಡನೇ ಆವೃತ್ತಿಯ ಪರಿಷ್ಕರಣೆ ಆರೋಗ್ಯ, ಕೃಷಿ, ಶಿಕ್ಷಣ ಕ್ಷೇತ್ರಗಳಿಗೆ ಹಲವು ಅನುಕೂಲ ಕಲ್ಪಿಸಲಿದೆ ಎಂದು ಆರ್ಥಿಕ ತಜ್ಞರು ಹಲವು ಸಾಮಾಜಿಕ ಮಾಧ್ಯಮಗಳಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹೆಸರಾಂತ ಲೆಕ್ಕ ಪರಿಶೋಧಕ ಹಾಗೂ ವೃತ್ತಿಪರ ಆರ್ಥಿಕ ಸಲಹೆಗಾರ ಬೆಂಗಳೂರಿನ ಪ್ರಮೋದ್ ಶ್ರೀಕಾಂತ್ ದೈತೋಟ್ ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಸ್ವಾತಂತ್ರ್ಯೋತ್ತರ ಇತಿಹಾಸದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ತೆರಿಗೆ ದರಗಳ ಬದಲಾವಣೆ ಆಗಿರುವುದು ಇದೇ ಮೊದಲಿರಬೇಕು. ಜನಜೀವನದ ಪ್ರತಿ ನಿತ್ಯ ವ್ಯವಹಾರಗಳಲ್ಲಿ ಪಾವತಿಸುವಂತಹ ಪರೋಕ್ಷ ತೆರಿಗೆ ಜಿ ಎಸ್ ಟಿ, ಇದಕ್ಕೆ ಬಹಳ ಮಹತ್ವ ಇದೆ. ಸಾಮಾಜಿಕವಾಗಿ ಅತ್ಯಂತ ಸೂಕ್ಷ್ಮ ಹಾಗೂ ಆರ್ಥಿಕವಾಗಿ ಅತ್ಯಂತ ಸಂವೇದನಾಶೀಲವಾದಂತಹ ಕ್ಷೇತ್ರಗಳಾದಂತಹ ಕಾರ್ಮಿಕ ಸೇವಾ ವಲಯ, ವೈಯಕ್ತಿಕ ಆರೋಗ್ಯ ವಿಮಾ ಕ್ಷೇತ್ರ, ಔಷಧ ಉತ್ಪಾದನಾ ವಲಯ, ಕೃಷಿ ಹಾಗೂ ರೈತ ಕೇಂದ್ರಿತ ಆಹಾರ ಉತ್ಪಾದನಾ ವಲಯಗಳು ನಮ್ಮ ದೇಶದ ಆರ್ಥಿಕತೆಗೆ ಬಹಳ ದೊಡ್ಡ ಕೊಡುಗೆ ನೀಡ್ತಾ ಇವೆ. ಜಿ ಎಸ್ ಟಿ ಈ ಕ್ಷೇತ್ರಕ್ಕೆ ಇನ್ನೂ ತಗ್ಗಿಸಿರುವುದು ಈ ಕ್ಷೇತ್ರಗಳ ವ್ಯವಹಾರದ ಉತ್ತೇಜನಕ್ಕೆ ಸಹಕಾರಿ ಆಗಲಿದೆ. ಈ ಹಿಂದೆ ವಿಲಾಸಿ ವಸ್ತುಗಳೆಂದು ಕರೆಯಲ್ಪಡುತ್ತಿದ್ದ ಎಸಿ, ಮನೆಯ ಪಾತ್ರೆ ತೊಳೆಯುವಂತಹ ಡಿಶ್ ವಾಷರ್, ಸಣ್ಣ ಕಾರು ಶೇಕಡ ಇಪ್ಪತ್ತ ಎಂಟರ ತೆರಿಗೆ ದರದಿಂದ ಶೇಕಡ ಹದಿನೆಂಟರ ತೆರಿಗೆ ದರಕ್ಕೆ ಇಳಿಸಿರುವುದು ಜನಸಾಮಾನ್ಯರಲ್ಲೂ ಕೂಡ ಇವುಗಳ ಖರೀದಿಗೆ ಹೊಸದೊಂದು ಆಶಾಭಾವನೆಯನ್ನ ಮೂಡಿಸುವ ಹಾಗೆ ಮಾಡಿದೆ. ಕೃಷಿ ಉತ್ಪನ್ನಗಳ ತೆರಿಗೆ ದರವನ್ನ ಶೇಕಡ ಹನ್ನೆರಡರಿಂದ ಐದಕ್ಕೆ ತಗ್ಗಿಸಿರುವುದು, ಅದೇ ರೀತಿ ಸುಮಾರು ಮೂವತ್ತ ಆರು ಬಗೆಯ ಜೀವರಕ್ಷಕ ಔಷಧಿಗಳ ತೆರಿಗೆಯನ್ನ ಸಂಪೂರ್ಣ ಶೂನ್ಯ ದರಕ್ಕೆ ಇಳಿಸಿರುವುದು ಲಕ್ಷಾಂತರ ರೋಗಿಗಳಿಗೆ ವರದಾನವಾಗಿದೆ.
ಬ್ರಹ್ಮರ್ಷಿ ನಾರಾಯಣ ಗುರುಗಳ ಚಿಂತನೆ ಮತ್ತು ಹೋರಾಟದ ಉದ್ದೇಶ ಸಮಾಜದಲ್ಲಿರುವ ಜಾತಿ ವ್ಯವಸ್ಥೆ, ಮೂಢನಂಬಿಕೆ, ಅಂಧಶ್ರದ್ಧೆ ಕೊನೆಗಾಣಿಸಿ ವಿದ್ಯೆಯಿಂದ ಸ್ವತಂತ್ರರಾಗಿರಿ ಎಂದು ಪ್ರತಿಪಾದಿಸಿದ್ದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ನಾರಾಯಣಗುರು ಜಯಂತ್ಯುತ್ಸವದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಮೂವತ್ತೊಂದು ಜಯಂತಿಗಳನ್ನು ಆಚರಿಸುತ್ತದೆ. ಎರಡು ಸಾವಿರದ ಹದಿನಾರರಲ್ಲಿ ನಾರಾಯಣಗುರುಗಳ ಜಯಂತಿ ಆಚರಣೆ ಪ್ರಾರಂಭಿಸಿದ್ದು ತಮ್ಮ ಸರ್ಕಾರದ ಅವಧಿಯಲ್ಲಿ ಎಂದರು. ಡಿಜಿಟಲ್ ಯುಗದಲ್ಲಿ ಸಾಕ್ಷರತೆಯನ್ನು ಉತ್ತೇಜಿಸುವುದು ಎಂಬ ಧ್ಯೇಯದೊಂದಿಗೆ ಇಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಆಚರಿಸಲಾಗುತ್ತಿದೆ. ಸಾಕ್ಷರತೆ ಮತ್ತು ಡಿಜಿಟಲ್ ಕೌಶಲ ಗಳಿಸದಿದ್ದರೆ ಅಂತರ ಹೆಚ್ಚಿ ಈ ಕಂದರದಿಂದಾಗಿ ವ್ಯಕ್ತಿ, ಸಮುದಾಯ ಹಾಗೂ ಸಮಾಜಗಳು ಇನ್ನಷ್ಟು ಹೊರಗುಳಿಯುವ ಆತಂಕ ಸೃಷ್ಟಿಯಾಗದಂತೆ ಜನಜಾಗೃತಿ ಮೂಡಿಸಲಾಗುತ್ತಿದೆ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಪ್ರಥಮ ಬಾರಿಗೆ ಈ ದಿನವನ್ನು ಆಚರಿಸಲಾಯಿತು.
ಸ್ವಚ್ಛತಾ ಹಿ ಸೇವಾ ಮಾಸಿಕ ಜನಾಂದೋಲನ ಅಕ್ಟೋಬರ್ ಎರಡು ಮಹಾತ್ಮ ಗಾಂಧಿ ಜಯಂತಿವರೆಗೆ ರಾಜ್ಯಾದ್ಯಂತ ಆಯೋಜಿತವಾಗಿದೆ. ಕೋಲಾರ ಜಿಲ್ಲಾಧಿಕಾರಿ ಎಂಆರ್ ರವಿ ಸೈಕಲ್ ಬಳಸಿ ನಗರ ಸರ್ವೇಕ್ಷಣೆ ಆರಂಭಿಸಿದರು. ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಧ್ಯೇಯದೊಂದಿಗೆ ಜುಲೈ ಒಂದರಿಂದ ಈ ತಿಂಗಳ ಮೂವತ್ತರವರೆಗೆ ತೊಂಬತ್ತು ದಿನಗಳ ವಿಚಾರಣಾ ಹಂತದ ಪ್ರಕರಣಗಳನ್ನು ಕಕ್ಷಿದಾರರು ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ರಾಷ್ಟ್ರೀಯ ಹಾಗೂ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಗಳು ಅವಕಾಶ ಕಲ್ಪಿಸಿವೆ. ಈ ತಿಂಗಳ ಹದಿಮೂರರಂದು ಮೂರನೇ ರಾಷ್ಟ್ರೀಯ ಲೋಕ್ ಅದಾಲತ್ ಆಯೋಜಿತವಾಗಿದೆ. ಹೆಚ್ಚಿನ ಮಾಹಿತಿಗೆ ನಾಲ್ಸಾ ಕಾನೂನು ಉಚಿತ ಸಹಾಯವಾಣಿ ಒಂದು ಐದು ಒಂದು ಸೊನ್ನೆ ಸೊನ್ನೆಗೆ ಕರೆ ಮಾಡಬಹುದು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಖಗ್ರಾಸ ಚಂದ್ರಗ್ರಹಣ ಇಂದು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಗೋಚರ. ಸಶಕ್ತ ಜೀವನಕ್ಕಾಗಿ ಸರಿಯಾದ ಆಹಾರ ಧ್ಯೇಯ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹ ಸಂಪನ್ನ. ಸರಕು ಮತ್ತು ಸೇವಾ ತೆರಿಗೆ ಪರಿಷ್ಕರಣೆ ಕೃಷಿ, ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಹಲವು ಲಾಭ, ಆರ್ಥಿಕ ತಜ್ಞರ ಅಭಿಮತ. ಇಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.